ಮಾಜಿ ಸ್ಪೀಕರ್ ಕೆ ಆರ್ ರಮೇಶ್ ಕುಮಾರ್ ಅವರ ವಿಚಾರದಲ್ಲಿ ಹೋರಾಟ ನಡೆಸುವ ಕೆಲ ಸಂಘಗಳ ವಿರುದ್ಧ ಆರೋಪ ವ್ಯಕ್ತಪಡಿಸುತ್ತೇವೆ ಎಂಬುದಾಗಿ ಈ ದಿನ ಸಿಪಿಎಂ ಪಕ್ಷದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡು, ಈ ದಿನ ಕಚೇರಿಯಲ್ಲಿ ರಾಜ್ಯ ಉಪಾಧ್ಯಕ್ಷರು ಪಿಆರ್ ಸೂರ್ಯನಾರಾಯಣ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪಾತಕೋಟ ನವೀನ್ ಕುಮಾರ್, ಜಿಲ್ಲಾ ಸಮಿತಿ ಸದಸ್ಯರು ಶಿವರಾಜ್ ಕುಮಾರ್ ಹಾಗೂ ಕಚೇರಿಯ ಎಲ್ಲ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರು ಪಿಆರ್ ಸೂರ್ಯನಾರಾಯಣ ಅವರು ಮಾತನಾಡಿ, ಕಾನೂನು ಚೌಕಟ್ಟಿನಲ್ಲಿ ರೈತರ ದಾಖಲೆಗಳ ಮುಖಾಂತರ ಸ್ವಾಧೀನ ಇರುವುದು, ರೈತರು, ರೈತ ಜನರು ಬೀದಿ ಪಾಲಾಗಿರುವುದು ನೋಡಿದ್ದೀರಿ. ರಾತ್ರೋರಾತ್ರಿ ಭೂ ದಾಖಲೆಗಳು ತಿದ್ದುಪಡಿ ಮಾಡಿರುವುದು ಅಧಿಕಾರಿಗಳು ಇದನ್ನು ಗಮನಿಸಬೇಕು ಎಂದು ಕೂಡ ರೈತರ ಪರ ಧ್ವನಿ ಎತ್ತಿರುವುದು ಒಂದು ಸಂಘಟನೆ ವ್ಯಕ್ತಿಯ ವಿಚಾರದಲ್ಲಿ ಮಾಜಿ ಶಾಸಕರಾದ ರಮೇಶ್ ಕುಮಾರ್ ಅವರ ಮೇಲೆ ಪದೇ ಪದೇ ಹೋರಾಟ ಮಾಡುವುದು, ಇದರ ಹಿಂದೆ ಬೇರೆಯವರ ಗುಮಾನಿ ಇದೆ. ಕಾರ್ಯಾಚರಣೆ ತೆರವು ಮಾಡಿಸಬೇಕು. ಹೋರಾಟ ಮಾಡುವುದು ಯಾರೇ ಆಗಿರಲಿ, ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಿದಾಗ ನಮ್ಮ ಬೆಂಬಲ ಇರುತ್ತದೆ. ಈ ರೈತ ಸಂಘ ರೈತರ ಪರ ಕೆಲಸ ಮಾಡಲು ಪ್ರತಿಯೊಬ್ಬರು ಎಚ್ಚರ ಇರಬೇಕು ಎಂಬುದಾಗಿ ನಮ್ಮ ಸಂಘದ ವತಿಯಿಂದ ಹೇಳುತ್ತೇವೆ. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪಾತಕೋಟ ನವೀನ್ ಕುಮಾರ್ ಮಾತನಾಡಿ, ನಾರಾಯಣಗೌಡ ಬಣ ಎಂಬುದು ಕರೆದರೂ ಮೊದಲ ಹೆಜ್ಜೆಯಿಂದ ಇದುವರೆಗೂ ಸರ್ಕಾರದ ಭೂಮಿ ವಿಚಾರ ರೈತರ ಪರ ಇಲ್ಲ. ಅದನ್ನು ತೀವ್ರವಾಗಿ ನಮ್ಮ ಸಂಘದ ವತಿಯಿಂದ ಖಂಡಿಸುತ್ತೇವೆ. ಪೊಲೀಸ್ ಇಲಾಖೆ ವಿಫಲವಾಗಿದೆ. ತಾಲೂಕು ದಂಡಾಧಿಕಾರಿಗಳು ರೈತರ ಪರ ಗಮನ ಹರಿಸಿಲ್ಲ ಎಂಬುದಾಗಿ ನಮ್ಮ ಸಂಘದ ವತಿಯಿಂದ ಖಂಡಿಸುತ್ತೇವೆ. ಹೀಗೆ ಹಲವಾರು ವಿಚಾರಗಳು ಪತ್ರಿಕಾಗೋಷ್ಠಿಯಲ್ಲಿ ವ್ಯಕ್ತಪಡಿಸಿದರು.
ಅವರಿಗೆ ನೀವು ಸ್ಥಳಾವಕಾಶ ಕೊಡಬೇಕಾ ಬೇಡವಾ ಅಂತಕ್ಕಂಥದ್ದು ತೀರ್ಮಾನ ತಹಸೀಲ್ದಾರ್ಗೆ ಇರ್ತದೆ. ಆದ್ರೆ ಅದರಲ್ಲಿ ನೀವು ಕೊಟ್ಟಿದ್ದೀರಾ ಅಥವಾ ಕೊಟ್ಟಿಲ್ವಾ ಅಂತಕ್ಕಂಥದ್ದು ಅಲ್ಲಿ ಮುಚ್ಚಿಡ್ತಾ ಇದ್ದೀರಿ. ಆದ್ರೆ ಇಷ್ಟೆಲ್ಲ ಘಟನೆ ಆದ್ಮೇಲೆ ಲಾಸ್ಟಿಗೆ ಬಂದು ನಿಮಗೆ ಪರ್ಮಿಷನ್ ಕೊಟ್ಟಿಲ್ಲ, ನೀವು ಯಾರು ಇಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ಲಿಕ್ಕೆ, ನೀವು ಎದ್ದು ಹೋಗ್ಬೇಕು ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತಾರೆ. ಅದು ಸರಿಯಲ್ಲ. ಆ ರೀತಿ ಏನಾದ್ರೂ ನೀವು ಪರ್ಮಿಷನ್ ಕೊಡ್ದಿರ ಅವ್ರು ಹೋರಾಟ ಮಾಡ್ತಾ ಇದ್ರೆ ಪ್ರಾರಂಭದಲ್ಲೇ ಪೊಲೀಸ್ ಇಲಾಖೆ ಅವ್ರನ್ನ ಕರೆಸಿ, ನೋಡ್ರಿ, ನಾನು ಪರ್ಮಿಷನ್ ಕೊಟ್ಟಿಲ್ಲ, ಇವ್ರನ್ನ ಇಲ್ಲಿಂದ ವಾಪಸ್ ಕಳಿಸಿ ಅಂತ ಆರ್ಡರ್ ಮಾಡ್ಬೇಕಾಗಿತ್ತು. ತಾಲೂಕು ಇದೆ, ಅವ್ರು ಈ ತಾಲೂಕಿನ ಸುಪೀರಿಯರ್ ಅವರು, ಅವ್ರು ಯಾಕೆ ಆ ಕೆಲಸ ಮಾಡ್ಲಿಲ್ಲ?
ಹಾಗಾಗಿ ಇವರಿಬ್ಬರು ಕೂಡ ಆ ಘಟನೆಗೆ ಪ್ರಮುಖ ಕಾರಣರು. ಇನ್ನು ಮುಂದೆ ನಮ್ಮ ಶ್ರೀನಿವಾಸಪುರ ತಾಲೂಕು ಮಾತ್ರ ಅಲ್ಲ, ಕೋಲಾರ ಜಿಲ್ಲೆಯಲ್ಲಿ ಈ ರೀತಿಯಾದಂತಹ ಒಂದು ಹೋರಾಟಗಾರರ ಮೇಲೆ ದಮನ ಮಾಡೋದಾಗ್ಲಿ ಅಥವಾ ರೈತರನ್ನ ದಿಕ್ಕು ತಪ್ಪಿಸುವಂತ ಒಂದು ಹೋರಾಟಗಳನ್ನ ನಡೆಸುವುದಾಗ್ಲಿ ಈ ರೀತಿಯಾದ ಆಗಬಾರ್ದು ಅಂತಕ್ಕಂಥದ್ದು ಕರ್ನಾಟಕ ಪ್ರಾಂತ ರೈತ ಸಂಘದ ನಿಲುವು ಸರ್.
ಸರ್, ತಮ್ಮಲ್ಲಿ ಒಂದು ಮಾತು, ತಮ್ಮ ಹೋರಾಟ ತಮ್ಮ ಒಂದು ನಿಲುವಿಗೆ ಅಡ್ಡ ಇಲ್ಲ. ನಿಮ್ಮ ಒಂದು ಹೋರಾಟ ಇದರಲ್ಲಿ ನಿಮ್ಮ ಒಂದು ಬೈಲಾ ಪ್ರಕಾರ ಒಬ್ಬ ರಾಜಕಾರಣಿ ಆಗ್ಲಿ ಯಾರೋ ಫೋಟೋ ಇಟ್ಕೊಂಡು ಮಾಡ್ಬೋದು ಅನ್ನೋದು ಅದು ಒಂದು ಮೆಮೊರಂಡಮ್ ಅಲ್ಲಿ ನೀವು ಕೊಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಜನರ ವಾದ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಹೋರಾಟಗಳು ಮಾಡುವಾಗ ಫೋಟೋ ಇಟ್ಕೋಬಾರ್ದು ಅಥವಾ ನಾವು ಫೋಟೋ ಇಟ್ಕೊಳ್ತೀವಿ, ಪರ್ಮಿಷನ್ ಕೊಡಬೇಕು ಅಂತ ಎಲ್ಲೂ ಬರೋದಿಲ್ಲ. ಈಗ ಎಲ್ಲಾ ರಾಜಕಾರಣಿಗಳು ಅವರವರ ವಿರೋಧ ರಾಜಕಾರಣಿಗಳ ಫೋಟೋಗಳನ್ನ ಇಟ್ಕೊಂಡು ಸುಡ್ತಾರೆ, ಅಧಿಕಾರಿಗಳ ಫೋಟೋಗಳನ್ನು ಸುಡ್ತಾರೆ. ಅದು ದೊಡ್ಡ ಇಶ್ಯೂ ಏನಲ್ಲ. ಅದು ಫೋಟೋ ಇಟ್ಕೋಬಾರ್ದು ಅಂತ ಎಲ್ಲೂ ಇಲ್ಲ.
ನೀವ್ ಯಾವುದೇ ಇಟ್ಕೋಬೇಕು ಸುಡ್ಬೇಕಂದ್ರೆ ಒಂದು ಪರ್ಮಿಷನ್ ಕೊಡ್ಬೇಕು, ಪೊಲೀಸ್ ಸ್ಟೇಷನ್ ಅಲ್ಲಿ ತಹಸೀಲ್ದಾರ್ ಮೆಮೊರಾಂಡಮ್ ಅಲ್ಲಿ ಒಂದು ಲೆಟರ್ ಇರ್ಬೇಕು ನಿಮ್ಗೆ. ಆ ಥರ
ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿ ನಾವು ಮನವಿ ಕೊಡ್ತೀವಿ, ಪ್ರತಿಭಟನೆಗೆ ಅವಕಾಶ ಕೊಡಬೇಕು ಅಂತ ಮನವಿ ಕೊಡ್ತೀವಿ. ಪ್ರತಿಭಟನೆಯಲ್ಲಿ ಪ್ಲಕಾರ್ಡ್ಸ್ ಇಟ್ಕೊಳ್ತೀವ, ಘೋಷಣೆ ಹಾಕ್ತೀವ, ಫೋಟೋ ಇಟ್ಕೊಳ್ತೀವ, ಇವು ಯಾವ ಯಾರ ಎಲ್ಲೂ ಮಾಡಿಲ್ಲ ಸರ್.
ಜನರಲ್ ಮಾತು, ಯಾವುದೇ ಒಂದು ಮೆಮೊರಾಂಡಮ್ ಅಲ್ಲಿ ಫೋಟೋ ಇಟ್ಕೊಂಡು ನಾವು ಪ್ರತಿಭಟನೆ ಮಾಡ್ಬೇಕು ಅನ್ನೋದಿಲ್ಲ. ಏಕಾಏಕಿ ಮಾಡಿದ್ದಾರೆ ಅಂದ್ರೆ ಉದ್ದೇಶಪೂರ್ವಕವಾಗಿ ಈ ಒಂದು ನಮ್ಮ ಒಂದು ಅವರ ಒಂದು ಹೋರಾಟಕ್ಕೆ ನಮ್ದು ಅಡ್ಡಿ ಇಲ್ಲ, ಉದ್ದೇಶಪೂರ್ವಕವಾಗಿ ಮಾಡೋದಂದ್ರೆ ನಮ್ದು ಒಂದು ಅಡ್ಡಿ ಅಂತ.
ಸರ್, ಹೋರಾಟದ
ಇದರಲ್ಲಿ ಕಾನೂನುಬದ್ಧವಾಗಿ ರೈತರು ಅರ್ಜಿಗಳು ಹಾಕೊಂಡು ಭೂಮಿಯನ್ನ ಪಡ್ಕೊಂಡಿರ್ತಕ್ಕಂಥದ್ದು. ಯಾರು ಕೂಡ ಎಲ್ಲ ಬಜಾರಲ್ಲಿ ಸಾಗುವಳಿ ಚೀಟಿಗಳನ್ನ ತಗೊಂಡಿರ್ತಕ್ಕಂಥದ್ದಲ್ಲ. ಸೊ ಆ ರೀತಿಯಲ್ಲಿ ತಲೆಮಾರುಗಳಿಂದ ಇವತ್ತು ಭೂಮಿಯನ್ನ ಅನುಭವದಲ್ಲಿ ಇಟ್ಕೊಂಡು ಅದನ್ನು ಅಭಿವೃದ್ಧಿ ಪಡಿಸ್ಕೊಂಡು ಬಂದಂತ ಈ ಭೂಮಿಗೆ ರಾತ್ರೋರಾತ್ರಿ ಭೂ ದಾಖಲೆಗಳನ್ನ ಇವತ್ತು ತಿದ್ದುಪಡಿ ಮಾಡೋ ಮುಖಾಂತರ ರಾತ್ರೋರಾತ್ರಿ ಇವತ್ತು ಪೊಲೀಸನ ಬೆಂಬಲದೊಂದಿಗೆ ಇವತ್ತು ಅಲ್ಲಿ ಹೋಗಿ ಒಂದು ಕಾರ್ಯಾಚರಣೆಗಳನ್ನ ಮಾಡಿ ಅವರ ಮನೆಗಳಿಗೆ ನುಗ್ಗಿ ದಾಳಿ ಮಾಡಿ ಅವ್ರನ್ನೆಲ್ಲ ಬಂಧಿಸುವಂತ ಈ ಒಂದು ಸನ್ನಿವೇಶಗಳಲ್ಲಿ ಅಥವಾ ಸಾವಿರಾರು ಜನ ರೈತರು ಬೀದಿಗೆ ಬಿದ್ದಾಗ ಅವರು ಒಂದು ಆತಂಕದ ಒಂದು ಇದಕ್ಕೆ ಹೋದಂತ ಸಂದರ್ಭದಲ್ಲಿ ಎಂದೂ ಕೂಡ ರೈತರ ಪರ ಧ್ವನಿ ಎತ್ತದಂತ ಒಂದು ಸಂಘಟನೆ ಇವತ್ತು ಒಂದು ವ್ಯಕ್ತಿಯ ವಿಚಾರದಲ್ಲಿ ಅದು ಓಪನ್ ಆಗಿ ನಾವು ಮಾತಾಡ್ತೀವಿ. ಯಾರು ಶ್ರೀನಿವಾಸಪುರ ತಾಲೂಕಿನ ಮಾಜಿ ಶಾಸಕರೇನಿದ್ದಾರೋ ರಮೇಶ್ ಕುಮಾರ್ ಅಂತಕ್ಕಂತ ಅವರ ವಿಚಾರದಲ್ಲಿ ಪದೇ ಪದೇ ಹೋರಾಟ ಏನು ಇವತ್ತು ನಡೆಸ್ತಾ ಇದ್ದಾರೋ, ಸೊ ಇದು ನಮಗೆ ಇವತ್ತು ಅನೇಕ ರೀತಿಯಾದಂತಹ ಗುಮಾನಿಗಳಿಗೆ ಇವತ್ತು ಎಡೆ ಮಾಡುತ್ತೆ, ಆ ರೀತಿಯಾದಂತಹ ಒಂದು ಆಸ್ಪದವನ್ನು ಇವತ್ತು ಕಲ್ಪಿಸ್ತಾ ಇದೆ ಅಂತಕ್ಕಂತ ಒಂದು ಇದು ನಮ್ಗೆ ಇದಾಗ್ತಾ ಇದೆ. ಸೊ ಹಾಗಾಗಿ ಇದ್ರ ಹಿಂದೆ ಯಾರಿದ್ದಾರೆ ಅಂತಕ್ಕಂತ ಅನುಮಾನಗಳು ಕೂಡ ಇವತ್ತು ನಮಗೆ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ 2 ವರ್ಷಗಳಿಂದ ಎಂದೂ ಕೂಡ ನೀವು ಸಾವಿರಾರು ಜನ ರೈತರು ಬೀದಿಗೆ ಬಂದ್ರು, ರೈತರ ಮೇಲೆ ಕೇಸುಗಳಾದ್ರು, ಜೈಲಿಗೆ ಹೋದ್ರು. ಅಂದ್ರೆ ನೀವು ಒಂದು ರೈತ ಸಂಘ ಅಂತ ಹೇಳ್ಕೊಳ್ತಕ್ಕಂಥವ್ರು, ರೈತರ ಪರ ಇದ್ದೀವಿ ಅಂತ ಹೇಳ್ತಕ್ಕಂಥವ್ರು ಎಂದೂ ಕೂಡ ಬಾಯಿ ಬಿಚ್ಚಲಿಲ್ಲ. ನೀವು ಪದೇ ಪದೇ ತೆರವು ಕಾರ್ಯಾಚರಣೆ ಮುಂದುವರಿಸಬೇಕು, ಯಾರ ಬಲಾಢ್ಯರಿಗೆ ನೀವು ಎದುರ್ಕೊಂಡು ನಿಲ್ಸಿದ್ದೀರ ಅಂತಕ್ಕಂಥ ರೀತಿಯಲ್ಲಿ ಮಾತಾಡುವಂತ ಒಂದು ರೈತ ಸಂಘ.
ಹೋರಾಟ ಮಾಡ್ಲಿಕ್ಕೆ ಹೋಗಿರ್ತಕ್ಕಂಥದ್ದು ಅನುಮಾನಗಳಿಗೆ, ಗುಮಾನಗಳಿಗೆ ಇವತ್ತು ಆಸ್ಪದ ಮಾಡಿಕೊಟ್ಟಿದೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಹಂಗಂತೇಳಿ ನಾವು ರಮೇಶ್ ಕುಮಾರ್ನ ನಾವು ಸಪೋರ್ಟ್ ಮಾಡ್ತಾ ಇಲ್ಲ. ಸೊ ರಮೇಶ್ ಕುಮಾರ್ ಅಂತ ಅವರು ಯಾರೇ ಒಂದು ಬಲಿಷ್ಠರು ಯಾರೇ ಆಗಿರ್ಲಿ, ಯಾರೇ ಕಾನೂನು ಬಾಹಿರವಾಗಿ ಮಾಡಿದ್ರೆ, ಸೊ ಅದನ್ನ ಇವತ್ತು ಏನು ಕೋರ್ಟ್ನ ತೀರ್ಪುಗಳು ಅಥವಾ ಸರ್ಕಾರದ ನೀತಿಗಳೇನಿದ್ದಾವೋ ಆ ಕ್ರಮಗಳನ್ನ ಮುಂದುವರಿಸಿ ಅಂತವನ್ನ ತೆರವುಗೊಳಿಸಬೇಕು. ನಮ್ಮದು ಅದರಲ್ಲಿ ವಿರೋಧ ಇಲ್ಲ, ಅದಕ್ಕೆ ನಾವು ಸಪೋರ್ಟ್ ಇದ್ದೀವಿ, ನಮ್ಮ ಪ್ರಾಂತ ರೈತ ಸಂಘ ಸಪೋರ್ಟ್ ಇದ್ದೀವಿ. ಹಾಗಾಗಿ ಇವತ್ತು ಇಲ್ಲಿ ಇರುವ ಒಂದು ಗಂಭೀರವಾದಂತಹ ನಾವು ಪ್ರಶ್ನೆ ಎತ್ತಾ ಇರ್ತಕ್ಕಂಥದ್ದು, 2 ವರ್ಷಗಳಿಂದ ರೈತರಿಗೆ ಆದಂತ ಈ ಅನ್ಯಾಯದ ವಿಚಾರದಲ್ಲಿ ಎಂದೂ ಧ್ವನಿ ಎತ್ತದಂತಹ ಮತ್ತು ಇವತ್ತು ನಿರಂತರವಾಗಿ ಅಧಿಕಾರಿಶಾಹಿ ಪರ ಇವತ್ತು ನಿಂತು ಕಾರ್ಪೊರೇಟ್ ನೀತಿಗಳನ್ನು ಬೆಂಬಲಿಸುವಂತ ಈ ರೈತ ಸಂಘ ಏನಿದೆಯೋ ಅಂತ ಒಂದು ರೈತ ಸಂಘವನ್ನ ಇವತ್ತು ಅಂತ ಒಂದು ನಾಯಕತ್ವ ಅದನ್ನ ಯಾರೆಲ್ಲ ಕೆಲಸವನ್ನ ಜಿಲ್ಲೆಯ ರೈತಾಪಿ ವರ್ಗ ಎಚ್ಚರಿಕೆಯಿಂದ ನೋಡ್ಬೇಕು ಅಂತ ಹೇಳಿ ನಾವು ಎಚ್ಚರಿಸ್ತಾ ಇದ್ದೀವಿ. ಯಾಕಂದ್ರೆ ರೈತರ ಪರ ಅಂತ ಹೇಳಿ ಹೆಸರಿಟ್ಕೊಂಡು, ರೈತ ಸಂಘ ಅಂತ ಹೇಳಿ ಹೆಸರಿಟ್ಕೊಂಡು ರೈತರ ಪರ ಕೆಲಸ ಮಾಡದೆ ಕಾರ್ಪೊರೇಟ್ ನೀತಿಗಳ ಪರ ಕೆಲಸ ಮಾಡುವಂತ ಇಂಥ ಒಂದು ಸಂಘಟನೆ ಬಗ್ಗೆ ಎಚ್ಚರ ಇರಬೇಕು ಮತ್ತು ಯಾವುದೇ ರೀತಿಯಲ್ಲಿ ಅವರನ್ನ ಬೆಂಬಲಿಸಬಾರದು ಅಂತ ಹೇಳಿ ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ಸ್ಪಷ್ಟವಾಗಿ ಈ ಗೋಷ್ಠಿಯಲ್ಲಿ ನಾವು ಹೇಳ್ತಾ ಇದ್ದೀವಿ.
ರೈತರ ಪರವಾಗಿಲ್ಲ, ಕೇವಲ ಅರಣ್ಯ ಇಲಾಖೆಯ ಅಧಿಕಾರಿಗಳ ಪರವಾಗಿ ಮತ್ತು ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಅವರು ಇಚ್ಛಾಶಕ್ತಿಯನ್ನ ತೋರಿಸ್ತಾ ಇದ್ದಾರೆ. ಅದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಎರಡನೇದು, ನಮ್ಮ ಸೂರ್ಯನಾರಾಯಣ ಹೇಳಿದ ರೀತಿಯಲ್ಲಿ ಇಲ್ಲಿ ನಮ್ಮ ತಾಲೂಕಿನಲ್ಲಿ 9ನೇ ತಾರೀಕು ಇದೇ ತಿಂಗಳು ನಡೆದಂತ ಘಟನೆ ಏನಿದೆ, ಆ ಘಟನೆಗೆ ಇಬ್ಬರು ಮೂಕ ಪ್ರೇಕ್ಷಕರಾಗಿ ನಿಂತಿದ್ರಿಂದ ಈ ಘಟನೆ ಮುಂದುವರೆದಿದೆ ಅಂತಕ್ಕಂಥದ್ದು. ಈ ಘಟನೆ ಇಷ್ಟೊಂದು ಒಂದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಆಗ್ಲಿಕ್ಕೆ ಕಾರಣ ಇವರಿಬ್ರು. ಒಂದನೇದು, ಪೊಲೀಸ್ ಇಲಾಖೆಗೆ ಇವರು ಪತ್ರವನ್ನ ಕೊಟ್ಟಿದ್ದಾರೆ, ನಾವು ಹೋರಾಟ ಮಾಡ್ತಾ ಇದೀವಿ, ನಮ್ಗೆ ರಕ್ಷಣೆ ಕೊಡಬೇಕು ಅಂತೇಳಿ. ಆ ವಿಚಾರದಲ್ಲಿ ಇಲ್ಲಿನ ಶ್ರೀನಿವಾಸಪುರ ತಾಲೂಕಿನ ಪೊಲೀಸ್ ಇಲಾಖೆ ವಿಫಲವಾಗಿದೆ. ಎರಡನೇದು, ತಹಸೀಲ್ದಾರ್ಗೂ ಕೂಡ ನಾವು ಮನವಿ ಪತ್ರವನ್ನ ಕೊಟ್ಟಿದ್ದೀವಿ, ನಮ್ಗೆ ಇಲ್ಲಿ ಸ್ಥಳಾವಕಾಶ ಬೇಕು. ನಾರಾಯಣಗೌಡರ ಬನ ಅಂತ ಕರೀತಾರೆ. ಇವತ್ತು 2-2.5 ವರ್ಷಗಳಿಂದ ನಿರಂತರವಾಗಿ ಭೂಮಿಯ ವಿಚಾರದಲ್ಲಿ ಹೋರಾಟಗಳು ನಡೀತಾ ಇರುವಂತದ್ದು ತಮ್ಮೆಲ್ರಿಗೂ ಕೂಡ ಗೊತ್ತಿರುವಂತದ್ದು. ಈ ವಿಚಾರದಲ್ಲಿ ಪ್ರಥಮ ಬಾರಿ ಅಂದ್ರೆ ಮೊದಲ ಒಂದು ಹೆಜ್ಜೆಯಿಂದ ಹಿಡಿದು ಇಲ್ಲಿಯ ತನಕ ಕರ್ನಾಟಕ ಪ್ರಾಂತ ರೈತ ಸಂಘ ತೀವ್ರವಾಗಿ ಅರಣ್ಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಆ ಕ್ರಮವನ್ನ ನಾವು ಖಂಡಿಸ್ತಾ ಬಂದಿದ್ದೀವಿ. ಇದರಲ್ಲಿ ನಾವು ಬಲಾಢ್ರು ಅಥವಾ ಇನ್ನು ಬಡವರು ಅಂತಕ್ಕಂಥ ಸಂಬಂಧ ಅಲ್ಲ, ಸರ್ಕಾರ ರೈತರಿಗೆ ಭೂಮಿ ಕೊಟ್ಟಿರುವಂತದ್ದು. ಹಾಗಾಗಿ ಹೆಚ್ಚುವರಿಯಾಗಿ ಏನಾದರೂ ರೈತರು ಉಳುಮೆ ಮಾಡ್ತಾ ಇದ್ರೆ ಅದನ್ನ ಸರ್ಕಾರ ವಾಪಸ್ ಪಡೆದು ನಿರ್ಗತಿಕರಿಗೆ ಆ ಭೂಮಿಯನ್ನ ಹಂಚಬೇಕು ಅನ್ನೋದು ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘದ ನಿಲುವು. ಆದ್ರೆ ಈ ವಿಚಾರದಲ್ಲಿ